ಪ್ರಚೋದನಕಾರಿ ಅಂಶಗಳೇನಂತ ಹೇಳಿದ್ರೆ ಶೀತಗಾಳಿ, ವೈರಸ್ ಇನ್ಫೆಕ್ಷನ್ ಆಗುವಂಥದ್ದು, ಇಲ್ಲ ಪ್ರಾಣಿ ಪುಕ್ಕಗಳಿಂದ ಈ ಥರ ಜಾಸ್ತಿ ಆಗ್ತಾ ಇರುತ್ತೆ. ಇದ್ರ ಜೊತೆಗೆ ವ್ಯಾಯಾಮ ಮಾಡಿದಾಗ ಕೂಡ ಇದು ಜಾಸ್ತಿ ಆಗ್ಬೋದು. ಜೈ ಶ್ರೀ ಗುರುದೇವ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಚಿರಾಗ್ ಕೇಸಿ, ಸಹಾಯಕ ಪ್ರಾಧ್ಯಾಪಕರು, ಶ್ವಾಸಕೋಶ ವೈದ್ಯಶಾಸ್ತ್ರ ವಿಭಾಗ, ಆದಿಚುಂಚನಗಿರಿ ಮಹಾವಿದ್ಯಾಲಯ. ಇಂದು ನಾನು ಅಸ್ತಮಾ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಅಸ್ತಮಾ ಎಂದರೆ ಶ್ವಾಸಕೋಶದ ವಾಯುಮಾರ್ಗಗಳ ಉರಿಯೂತ, ಅಂದರೆ ಉರಿಯೂತದಿಂದ ಕಿರಿದಾಗುವಿಕೆ. ಸೊ ಕಿರಿದಾಗುವಿಕೆಯಿಂದ ಸಿಂಪ್ಟಮ್ಸ್ ಏನೇನು ಬರುತ್ತೆ ಅಂತ ಹೇಳಿದ್ರೆ ಗೊರಗೊರ ಶಬ್ದ ಬರಲು, ಗೂರಲು ಶಬ್ದ, ವೀಸಿಂಗ್, ಈ ಥರ ಪದೇ ಪದೇ ಕೆಮ್ಮು ಬರ್ತಾ ಇರೋದು. ಸೊ ಇದು ಯಾವುದರಿಂದ ಜಾಸ್ತಿ ಆಗುತ್ತೆ? ಪ್ರಚೋದನಕಾರಿ ಅಂಶಗಳೇನಂತ ಹೇಳಿದ್ರೆ ಶೀತಗಾಳಿ, ವೈರಸ್ ಇನ್ಫೆಕ್ಷನ್ ಆಗುವಂಥದ್ದು, ಇಲ್ಲ ಪ್ರಾಣಿ ಪುಕ್ಕಗಳಿಂದ ಈ ಥರ ಜಾಸ್ತಿ ಆಗ್ತಾ ಇರುತ್ತೆ. ಇದ್ರ ಜೊತೆಗೆ ವ್ಯಾಯಾಮ ಮಾಡಿದಾಗ ಕೂಡ ಇದು ಜಾಸ್ತಿ ಆಗ್ಬೋದು. ಇದು ಬರೀ ಮಕ್ಕಳಿಗೆ ಬರುತ್ತಾ? ಇಲ್ಲ, ಮಕ್ಕಳಲ್ಲಿ ಕೂಡ ಬರುತ್ತೆ, ದೊಡ್ಡವರಲ್ಲಿ ಕೂಡ ಬರುತ್ತೆ. ಸೊ ಅಸ್ತಮಾ ಇದೆಯೋ ಇಲ್ವೋ ಅಂತ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದ್ರೆ ಸ್ಪೈರೋಮೆಟ್ರಿ, ಪಲ್ಮನರಿ ಫಂಕ್ಷನ್ ಟೆಸ್ಟ್ ಅನ್ನೋ ಪರೀಕ್ಷೆ ಇದೆ, ನಮ್ಮ ಆಸ್ಪತ್ರೆಗಳಲ್ಲಿ ಅವೈಲಬಲ್ ಇದೆ. ಈ ಪರೀಕ್ಷೆಯಿಂದ ಅಸ್ತಮಾ ದೃಢಪಡುತ್ತೆ. ಸೊ ಅಸ್ತಮಾ ದೃಢಪಡ್ತು ಅಂತ ಹೇಳಿದ್ರೆ ಟ್ರೀಟ್ಮೆಂಟ್ ಏನು? ಇನ್ನೇಲರ್ಸ್, ಪಂಪ್ ಔಷಧಿ, ಗಾ ನಾವು ಈ ಥರ ಹೊಡ್ಕೋತೀವಲ್ಲ ಪಂಪ್ ಔಷಧಿ, ಅದೇ ಟ್ರೀಟ್ಮೆಂಟ್. ಅದು ಬಿಟ್ಟರೆ ಬೇರೆ ಏನು ಟ್ರೀಟ್ಮೆಂಟ್ ಇರಲ್ಲ. ಆ ಟ್ರೀಟ್ಮೆಂಟ್ ತೊಗೊಂಡ್ರೆ ನಾವು daily and daily daily day to daily activities ಏನಂತೀವಿ, ದೈನಂದಿನ ಚಟುವಟಿಕೆಗಳು, ಅದು ಆರಾಮಾಗಿ ಮಾಡ್ಕೋಬೋದಾಗುತ್ತೆ. ಅಸ್ತಮಾನ ಕಂಪ್ಲೀಟಾಗಿ ಕ್ಯೂರ್ ಮಾಡೋಕ್ಕಾಗತ್ತಾ? ಖಂಡಿತ ಇಲ್ಲ. ಅಸ್ತಮಾ ಒಂದ್ಸಲಿ ಬಂತು ಅಂತ ಹೇಳಿದ್ರೆ ಅದು ಹಾಗೆ ಇರುತ್ತೆ. ಬಟ್ ನಾವು ಅದನ್ನ ಕಂಟ್ರೋಲ್ ಇಟ್ಕೋಬೋದು. ಪ್ರಾಪರಾಗಿ ನಿರ್ವಹಣೆ ಮಾಡಿದ್ರೆ ನಾವು ಸಾಮಾನ್ಯರಂತೆ ಜೀವನ ಮಾಡಬಹುದು. Thank you.